ಏನವ ಯಾಕ ಮಿಲ್ಟ್ರಿ ಡ್ರೆಸ್ ಹಾಕ್ಬಿಟ್ಟಾನೆ ಅಲ್ಲಿ ಮಗ?
ಹ್ಞೂನಪ್ಪ ತಮ್ಮ.
ಬಾ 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 ಬಾ, ಮಿಲ್ಟ್ರಿಗೆ ಹೋಗಿ ಅನ್ಬಿಡವ ಹಾಗಾರ.
ಹಾ, ಇವತ್ತು ಜನವರಿ ಇಪ್ಪತ್ತಾರು ಆತಮ್ಮ, ಅದಕ್ಕೆ ಹಾಕ್ಯಂಡ ನಾನು.
ಹಾಂ, ಭಾರಿ ಸೂಪರ್ ಆಗಿ ಅನ್ಬಿಡವ.
ಸೂಪರ್ ಆಗ್ಯಾನ.
ಐ ಭಾರಿ ಸೂಪರ್ ಆಗಿ.
ಧ್ವಜ ತೋರ್ಸ್ ಮಗ, ಧ್ವಜ ಮಾಮಗ್ ಗೊತ್ತಿಲ್ಲ ಅಂತ ನೋಡು.
ಧ್ವಜ ತೋರ್ಸು.
ಹ್ಮ್
ಏನು ಹರ್ಕೊಂಬರ್ಕವ?
ನಾನು ತಮ್ಮ ಸ್ವಲ್ಪ ಹೆಸರು ಕಾಯಿ ಬಿಟ್ಟವ, ಹೆಸರು ಕಾಯಿ ಹರ್ಕೊಂಡು ಮಂದ್ ಹೆಸರು ಕಾಳು ಪಲ್ಯ ಸ್ವಲ್ಪ ಸುಲ್ಕೊಂಡು ಪಲ್ಯ ಮಾಡ್ತೀನಿ, ಬಜ್ಜಿ ಮಾಡ್ಕೊಂತೀನಿ, ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ.
ಹಾಂ ಹಾಂ ಹ್ಞೂ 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 ಹ್ಞೂ
ನನ್ನ ಮಗ ಬಜ್ಜಿ ತಿಂತಂದನ, ಮಮ್ಮಿ ಬಜ್ಜಿ ಮಾಡಂದನ, ಅದಕ್ಕ ಬಜ್ಜಿ ಮಾಡ್.
ಹ್ಞೂ ಹಾಂ
ಹಾ
ಬಾ ಬಾ ಬಾ, ಡ್ರೆಸ್ಗೆ ಸಾಕಿ ಭರ್ಜರಿ ಆಗ್ಯಾನ ಬಿಡವ ಇವತ್ತು. ಹಾಂ,
ಬಾ ಮಗ, ಹರ್ಕೊಂಬರಕ್ ಹೋಗೋಣ, ಹರ್ಕೊಂಬರಕ್ ಹೋಗ್ ಬರ ಬಜ್ಜಿ. ಇಳಿತೀಯಾ? ಹಾ ತಿಂತೀಯ ತಿಂತೀಯಾ?
ಅಲ್ಲಿ ಅದ ಬಾ, ಕಿತ್ಕೊಂಬರ ಬಾ ನೀನ.
ಬಜ್ಜಿ ಉಪ್ಪು ಕೊಡ್ರಿ ಮಿಲ್ಟ್ರಿ. ಏನಪ್ಪಾಜಿ ಹೋದ್ವಾ? ವೆರಿ ಗುಡ್ ಮಗ. ಹೋಗಿ ಕರ್ಕೊಂಬರನ್ರ?
ಹೊಂಟ್ರನವ ಕರ್ಕೊಂಬರಕ್ಕ.
ಹ್ಞೂನಾ ತಮ್ಮ,
ಹ್ಞೂ, ಟೊಪಿ ಭಾರಿ ಆಗೈತೆ ಬಿಡ.
ಹಂಗೈತಿ ಮಿಲ್ಟ್ರಿ.
ಹಾಂ, ಆದ್ರೆ ನಿನ್ನ ಮಗನ ನೋಡಿರಿ ಎದರ್ಬೇಕವ ನಾವು, ಎದರ್ಬೇಕಾತ ಈಗ ಬಟಕ.
ಹಾ
ಯಾಕಂದ್ರೆ ಮುಂಜೆ
ಒಂದ್ ಸೆಟ್ಟೇನ ಮಗ? ಶಾಣ ಐತಿದು, ಬಂಗಾರ ಇದು. ಹ್ಮ್
ಬೇಕು.
ಸುಲ್ದ್ಕೊಳ್ಳ ತಿಂತೀಯ?
ನೋವಿಲ್ಲ.
ಹ್ಮ್ ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ.
ಹ್ಞೂ,
ಎಷ್ಟ್ ಚಂದ ಆಡಾಡ್ತಾನ ಮಂಜಪ್ಪ, ಸಾಲಿ ಹೋಗ ನನ್ ಮಗ.
ಶಣೆ ಅಲ್ಲತ್ತ.
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಹೆಂಗ್ ಆಡ್ತಿ ಪೂಜೆ ಮಗ? ತಗೊಂಬೋಗ ಇಟ್ಗ.
ಏ ಮಗ ಲೇ ಮಗನೇ ಬಾರಪ್ಪ, ಹರ್ಕೊಡು ಬಾರ.
ಒಡೆ ಬಂದೀವಿ ಸದ್ಯ.
ಬಂದ
ಹಾ ಯಾಕೆ ಕೊಡಲ್ಲ ಯಾಕೆ ಅಲ್ಲಿ ಅಲ್ಸ
ನೋಡ ಕಿತ್ಕೊಬೇಕಾಗ ಹಂಗ ಕಿತ್ತೋಗಿತಾರನ?
ಕಿತ್ಕೊಂಡ್ ನೋಡಿ ಅಕ್ಕ ಬಿಚ್ಚ ಅಂತ ಹೇಳ.
ಬ್ಯಾಡ್ಲೇಪ್ಪ ಇಸ್ಗ, ಅವ್ರ ಮನೆ ಒಂದ್ ಪಾಪ ಐತಂತ ನೋಡಿ ಏನ್ ನೀನು? ಆದ್ರವ
ಕಂಡು ಮಕ್ಕಂಬಿಡ್ತೆ. ಮಿಟ್ರಿ ಅಂಡ್ ಇಲ್ಲಿ ರೆಸ್ಟ್ ತಗೊಳಕತ್ತೈತನ,
ಮತ್ತೆ ಪಾಪ ನೋಡು.
ಮಿಟ್ರಿ ಅಂಡ್ ರೆಸ್ಟ್ ತಗೊಳಕತ್ತೈತೆ ಅಕ್ಕ ಇಲ್ಲಿ.
ಹೌದನ?
ಹ್ಞೂ ರಾತ್ರಿ ನಿದ್ದೆ ಮಾಡಿಲ್ಲ, ಅದಕ್ಕೆ ಇಲ್ಲಿ ಕಡಲೆ ಹೊಲ್ದಾಗ ನಿದ್ದೆ ಮಾಡಕತ್ತೈತಿ.
ನೈಟ್ ಡ್ಯೂಟಿ ಮಾಡತ್ತಾರ
ಹಾಂ ನೈಟ್ ಡ್ಯೂಟಿ ಮಾಡಿ ಬಂದೈತೆ. ಗಡಿ ಕಾದು ಬಂದೈತೆ, ನಿದ್ದೆ ಬಂದೈತೆ ಅಕ್ಕ, ಗೊರಕೆ ಹೊಡ್ಯಾಕತೈತೆ. ಬರ್ರಿ ಸರ, ಬರ್ರಿ
ನೋಡ ನೋಡ
ಸರ್, ಬಂದ್ರ ನಮ್ಮ ಸರ್, ಬರ್ರಿ ಸರ, ಟಪ್ಗೆ ಕೆಂಬರ್ರಿ ಸರ್. ಅಲ್ಲಿ ರಜ ಐತ್ರಿ ಸರ, ಬೂಟ್ ಹೊಲ್ಸಾಕತ್ರಿ ಸರ್, ಆಯ್ತಾ ಬರ್ರಿ, ಆಯ್ತಾ ಬರ್ರಿ. ಹ್ಞೂ
ತೋರ್ಸ್ ಮಗ ಸರ.
ಮ್ಯಾಲ್ ಕರ್ದಾಕ್ರಿ ಸರ, ಮಿಟ್ರಿ ಅಂಡ್ ಸರ, ಮಿಟ್ರಿ ಅಂಡ್ರಿ ಸರ್ ಭಾರಿ ಅದಾರ ಬಿಡವ ನಿನ್ನ ಮಗ.
ಹ್ಮ್
ಸರ್ ಅಂದ್ರೆ ಭಾರಿ ಬಿಡ್ರಿ ಸ ನಿಮ್ಮ ಮಿಟ್ರಿ ಅಂಡ್ರಿಗ ನಿನ್ನ ಮಗ್ಗ ಸರ್ ಅನ್ಬೇಕು ಬಿಡ. ಅಲ್ಲೇ ಈಗಲೇ ಅಂದನ.
Yes sir.
Yes sir, ಅಬ್ಬಾ ಬಾ ಬಾ ಬಾ.
ಹಾ ಅರೇ ಅಪ್ಪಾಜಿ.
ಸರ್ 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 ಹಂಗೆ ಮಾಡ್ಬೇಡ್ರಿ ಸರ್.
ಏನೋ ಬಿದ್ದ ತಲೆಯಾಗ ವರ್ಷ ಹತ್ತಾರ.
ಹೌದಾ?
ಹ್ಞೂ ಹ್ಞೂ ಬೇಸ್ ಹಾಕ್ಯಾರ. ಹ್ಞೂ ಹಾಕ್ಯಾರ. ಬಾಬಾ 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 ಬಾ ಭಾರಿ ಆದ್ರ ನೋಡಕ. ಪಿಪ್ಪಿ ಹೊಡ್ರಿ ಒಂದು, ಪಿಪ್ಪಿ ಹೋದ್ರಿ ಒಂದು ಇಟ್ಟು ಹೊಡ್ರಿ.
ಬಾ ಮಗ.
ಹ್ಞೂ ಬಾ ಇಲ್ಲಿ ಅಲ್ಲಿ ಮಮ್ಮಿ ಕೊಟ್ಟ
ಇದು ತಗ, ಇದು ತಗರಿ ಸರ್.
ತಗರಿ ಸರ, ದಜ ತಗರಿ.
ಎಲ್ಲಿ ಬಂದ್ರೆ ಮೆಲ್ಕ ಮೆಲ್ಕ ಮೆಲ್ಕ. ಹಾ ಆತ್ ನೋಡ್ತಾನ. ತಗ, ಎಲ್ಲಿ ಹಿಡ್ಕ, ಎಲ್ಲಿ ತಗ ಹಿಡ್ಕ. ಪಿಸ್ತೂಲ್ ಎಲ್ಲಿ ಹೋಗುದ್ ಮತ್ತೆ? ಭಾರತಾಂಬೆ ನಿನ್ನ ಜನ್ಮದಿನ.
ನಿನ್ನ ನಿನ್ನ ಹುಳ ಮಾಡಿ ನೋಡು.
ಹ್ಞೂ ಮಗ, ತಡಿ. ಇದು ಕಿತ್ ನಿನ್ನ ಮಾಡಿದನ
ನಾನು ಮಾಡಿ ನೋಡು. ಹ್ಮ್ ಟಿಂಗಿರಿ ಕೆಟ್ಟಿ ಗಿಡ ಕೆಟ್ಟ ಗಿಡ ಕೆಟ್ಟ ಗಾಡಿ ಇಲ್ಲ ಸಮಾಜ ನೋಡ್ತಿದ್ದೆ. ಹ್ಮ್ ಅಲ್ಲಿ ಹೊಲಾಗ
ಒಳಗ್ ಚಿಲ್ಲ ನಾನು ಒಳಗ್ ನಾನು ಮಾಡಿಲ್ಲಲ್ಲ, ಹಾಲು ಚಿಲ್ಲಿದಲ್ಲ.
ಹ್ಮ್ ಮಾಡತ್ತೆ.
ಇಲ್ ಬಾ, ಇಲ್ ಬಾ, ಇಲ್ ಬಾ.
ಗಾಡಿ ಇಲ್ಲ ಸಪಾಟಿನ
तेरे दुपट्टे का कारीगर बनूं, सोलह सत्रह सितारे उसमें बुनूं। ಸ್ಕಿಪ್ ಆಡು.
ನಾನು ಮುದ್ದಾಗದೆ.
ತಿನ್ಲಿ ಬಿಡು ನನ್ನ ಮಗ.
ಇಲ್ಲ ನಿನ್ನ ಮಗ ಕರ್ಕೊಂಬಂದಿರವ ಈಗ ಬರೇ ಸೋಲ್ ಸೋಲ್ ತಿನ್ನಿಸ್ಬಿಟ್ರಿ ಹಂಗವ.
ಉಳ್ದದು ಪಲ್ಯ ಮಾಡ್ತಿತ್ತಮ್ಮ.
ಹೌದಾನ? ನಮಸ್ಕಾರ ರೀ ಸರ್.
ಏನ್ ಮಗ?
ನಮಸ್ಕಾರ ನೀನು.
ನಮಸ್ಕಾರ.
ಹಾಂ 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 ನಮಸ್ಕಾರ ರೀ ಸರ.
ತಡಿ, ಹೇಳ್ಬೇಕು. ಹೇಳ ಪೂಜೆ, ನೀನ್ ಹೇಳ
ನಮಸ್ಕಾರ.
ಏ ಹಿಂಗೆ ಮಾಡ್ಬೇಕ್ರಿ ಸರ್. ನಮಸ್ಕಾರ ಏನು ಬೇಕ್ರಿ?
ನಮಸ್ಕಾರ.
ಹಾಂ ಹಾಂ ನಮಸ್ಕಾರ ರೀ. ಏನು ಡ್ಯೂಟಿಗೆ ಹೋಗಿದ್ರೇನು ರೀ ಮೀಟ್ರಿಗೆ?
ಹ್ಮ್
ಏನು ತೆಗಿದ್ರಿ?
ಹೇಳು.
ಅಲ್ಲೋಗಿದೆ.
ಏನು ತೆಗಿದ್ರಿ? ನೀನು ಹೋಗಿದ್ರೇನ?
ಇವತ್ತು ರಜೆ ಐತೇನ್ರಿ?
ಇವತ್ತು ರಜೆ ಐತೇನ್ರಿ ಇವತ್ತು?
ಹ್ಮ್
ಇವತ್ತು ಏನಾಯ್ತು ರೀ ಇವತ್ತು?
ಹೇಳು ಹೇಳು ಮ್ಯಾಗ.
ಸದಾ
ಧ್ವಜ ಧ್ವಜ ಐತಿ ಇವತ್ತು.
ಏನಾಯ್ತು ಇವತ್ತು? ರಜೆ ಐತೆ ಕರೆ. ಓ ಏನಾಯ್ತು ಹೇಳಿ ಇವತ್ತು? ಗಣರಾಜ್ಯೋತ್ಸವ.
ಜೋರ ಹೇಳ ಮಾಮ.
ಮಮ್ಮ ಮಾಮ ಗಂಡು ಐತಿ.
ಹ್ಮ್ ಹಾಂ, ಜನವರಿ ಇಪ್ಪತ್ತಾರು ಅಂತಾರೆ ಇದಾನ?
ಹ್ಞೂ ಹ್ಞೂ ಮಮ್ಮ.
ಜನವರಿ ಇಪ್ಪತ್ತಾರ.
ಅನ್ನ ಜನವರಿ ಇಪ್ಪತ್ತಾರ ಐತಿ ಮಮ್ಮ ಅನ್ನ ಹೇಳ.
ಜನ ಸ್ವಲ್ಪ.
ಇಪ್ಪತ್ತಾರು.
ಪ್ರತಿಭಾನಿಸೋ ಆ ಗುಮ್ಮಟ. ಪ್ರತಿ ಜನ್ಮ ಆಸರೆಯಾಗಿ ಹುಟ್ಟಿ ಬರುವೆ ಹಾಯಾಗಿ, ಓ ಕನ್ನಡದ ಹೆಣ್ಣೆ ನಿನಗೆ ಕೋಟಿ ನಮನ. ಅಕ್ಷರ
ಬೇಸ್ ಹಿಡ್ಕ ಅದನ್ನ, ಬಂದಕ್ ಬೇಸ್ ಹಿಡ್ಕ.
ಆಮೇಲೆ ಮಾಡ್ಬಾರ್ದು ಅದನ್ನ, ಹಿಂಗ ಹಂಗೆ ಇಟ್ಕೋಬೇಕು. ಹಾ ಹಾ ಮುಗೀತು. ಇತ್ತ ನೋಡ ಸಲ
ನಮ್ಮ ಪ್ರೀತಿಗೆರಡೆ
ಯಾಕಯ್ಯ ನಡೀತದೆ. ಅಲ್ಲಿ ಬಲಗೈ ಗಜ ಐತಿ, ಕರೆಕ್ಟ್ ಅದು.
ಅದರಾಳ ಗೌರಿ
ಹಿಂಗ ಮಾಡ್ಬೇಕು ಹಿಂಗ. ಹ್ಮ್ ಮಾಮನ್ ನೋಡು. ಹಾ ಎಸ್.
ಕಾವೇರಿಗೆ ಕಾಲುಂಗುರ ತೊಡಿಸಿ.
ನನ್ನ ಕಾಕ
ಪೈಸಾ ಕೊಡ್ತಾರ ಮಗ ವಿಡಿಯೋ ಮಾಡಿದ್ರ?
ಸಾಲಿಗೆ ಕಳ್ಸ ನಾಳೆ ಸಾಲಿಗೆ ಕಾಲು ಕಟ್ಟಿ ಹೋಗೋದು ಬರ್ತದೆ ಸಾಲ್ಯಾಕ.
ಅಲ್ಲ, ಸಾಲಿ ಕೇಳಪ್ಪ.
ಏನ್ ಮಾಡಕತ್ತಿ ಸುಂದ್ರ?
ಅಪ್ಪಜು ಉಪ್ಪು ಅರಿಶಿನ ತಂಬ ಮಗ. ಈಗ ಕೈ ಚಾಪಿ ಸಾಕು ನಿಂತು ಇದಾಗೈತೆ ಆಗೈತೆ, ಉಪ್ಪು ಖಾರ ಆಗೈತೆ ಆಮೇಲೆ. ಹ್ಞೂ, ಹಾಕೊಡ್ತೀನಿ ತಡಿ. ಹ್ಞೂ ಹ್ಞೂ ಮಗ, ಹಸಿ ಅದಾವ ಅದಕ್ಕೆ ಬಿಸಿ.
ಬ್ಯಾಡಕ್ಕ ನೋಡು, ಬೆವತ್ ಬಂದ್ಬಿಡ ನಿನ್ ಮಗ. ಬೆವತ್ ನೀರ್ ನೀರ್ ಆಗ್ಬಿಟ್ಟನಗ ಮೀಟ್ರಿಗೆ ಹೋಗಿ. ಅದಕ್ಕೆ ನೀರ್ ನೀರ್ ಆಗಿ ಬಂದ ನೋಡಿ ಅವತ್ತು. ಭಾರಿ ಭಾರಿ ಶಾಣೆ ಅದನ್ ಬೇ ನಿನ್ ಮಗ.
ಅಲ್ಲೇ ಬಿಟ್ಟು ಬಂದೇನ? ಅಕ್ಕಗೆ ಹೇಳು ತಂಬ ಬೇ ಅಂತಂದು ಹೇಳು. ಯಪ್ಪ, ಅಮ್ಮಗೆ ಹೇಳೋಗು ತಂಬ ಬೇ ಅಂದ ನಾನು ಕಟ್ಟಿಗೆ.
ಅಮ್ಮ, ನನ್ನ ತಪ್ಪಿ ಕಂಬ ಅಂತದ. ಅದನ್ನ ಅದನ್ನ ತಪ್ಪಿ ಕಂಬ. ಹ್ಮ್ ಅಂತ
ಮಿಲ್ಟ್ರಿ ತಪ್ಪಿ ತಂಬ
ಮಿರ್ಚಿ ತಪ್ಪಿರಿ.
ಹೇಳಿದೆ ಅಮ್ಮಗ. ಏನಂದ್ಲ ಅಮ್ಮ?
ಅಂತ ಅಂತ ಅಕ್ಕ
ಏನಂದ್ಲ? ಹಾಂ ಹ್ಞೂ ಅಂದೇನ? ಏನಂದ್ಲು?
ಅಕ್ಕ.
ಹ್ಞೂ, ತರ್ತನಂದ್ಲನ? ಪಿ ಎಲ್ಲಿಟ್ಟಿ? ಪಿ ಪಿ ಅಲ್ಲೇ ಐತೆ ನಮ್ಮಮ್ಮ.
ಅಯ್ಯೋ. ಹ್ಮ್
ಒಂದೆರಡು ಕಟ್ಟಿಗೆ ತಂಬಾಗ ಇನ್ನೂ ಸ್ವಲ್ಪ ಬಿಸಿ ಮಾಡ ಬೇಡ.
ಅಟ್ಟು ಅಟ್ಟು ಅಂತ ಜಾಸ್ತಿ.
ಹಂಗಂತೀಯ ಮಗ ನೀನು? ನೀನ ಅಂತಿ ನೋಡು ಮಮ್ಮ ಮಾತಾಡ್ಸ.
ಇಲ್ಲ ಮಾತಾಡ್ತ.
ಹಾಂ
ಆ
ಶಾಣೆ
ಕೊಯ್ಯಂತ ಸೌಂಡ್ ಬರಲ್ಲ ಹೊರಗೆ. ಆಗ ಹತ್ಲ ಹತ್ಲ ನೋಡ, ಹತ್ರ ಆಗಲ್ಲ. ಕೊಯ್ಯ ಅನ್ಬಾರ್ದು ನನಗ.
ಮಾಮನ ಕೇಳ್ತಾನ, ನಿನಗೆ ಕೇಳ್ಬಿಡು. ಹಾಂ
ಎಲ್ಲ ಆತ.
ಅದು ಕೇಳಲ್ಲ ನಿನಗೆ ಬೇಕನ? ಹಾಂ ಬ್ಯಾಡದು
ಹ್ಮ್ ಹ್ಮ್ ನಮ್ ಕಂಡ ಅಕ್ಕಿ.
ಯಾವ್ದದು ನಿಮ್ಮ ತಂಗಿನ? ಅವ್ರದ್ದು ಐತೆ ಬಂದು ಮಾಮನಾರ್ದು ಪಾಪ.
ನಮ್ಮ ನಮ್ಮ ಪಾಪು ಒಳಗಿರ್ತಿತ್ತ ಆಕಾಶ ಮುಟ್ಟ.
ಹಾಂ ಅಲ್ಲಪ್ಪಾಜಿ
ನಿನ್ಗತೆ ಒಯ್ಯ ಅನ್ನಂಗಿಲ್ಲ, ಒಡ್ರ ಒಯ್ಯ ಅಂತೀರಿ ನೀವು ಅಕ್ಕ ಅಣ್ಣ ತಂಗಿ ಕಲ್ತು. ನೀ ಕೋತಿದ್ದಾಗ ಇದೆ ಆಕಿ ನೋಡಿ ಹಾಡ್ರ ಅಂತಾಳೆ ನಿಮ್ಮ ತಂಗಿ. ನಿಮ್ಮ ತಂಗಿ
ಮಗ
ಹ್ಮ್ ನಂಗೆ ಗಣಪ.
ಗಣಪ.
ಹ್ಮ್ ಗಣಪತಿ ಗಣಪ.
ಹ್ಞೂ ಯಾರು
ನಂಗೆ
ಯಾರು ಹಚ್ಕೊಡ್ಬೇಕು?
ನೀನು.
ನಾನು ಹಚ್ಕೊಳ್ಳ? ನೀನು ಅವನು ಕಾಳು ತಿನ್ನ.
ಮಾಮ, ನಂಗೆ ಗಣಪತಿ ಕೊಟ್ಟಿದ್ಯಾ?
ಹ್ಞೂ ಅಲ್ಲ ಈಗ ಕಾಳು ತಿನ್ನ, ಹಚ್ಕೊಡು.
ಗಣ ಮಾಮ, ಕೊಡು ಮಾಮ, ಕೊಡು ಬಾ, ಕೊಡು ಬಾ. ಗಣ.
ಅಪ್ಪಾಜಿ ಸಣ್ಣ ತಂಬೋಗಮ್ಮ ಬಜ್ಜಿ ಕಲ್ಸಕ ಮಗ ಎಲ್ಲೈತದ ನೋಡಿ ಏನ ನೋಡಿ ಏನ ಹೊಡ್ತ.
ಎದ್ದಿದ್ದು ಎದ್ದಿದ್ದು ಹೊಡ್ಯೋಕ ನೋಡಿ ಈಗ.
ಹೌದಾ ಮಗ?
ಹ್ಞೂ
ನಾ ಎಲ್ಲ ಹೊಡಿತಿದ್ದೆ.
ಸುಮ್ಮನೆ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು.
ಅಚ್ಚ ಅಲ್ಲ, ಇದನ್ನ ಓಪನ್ ಇಂತ ಇದನ್ನ ತೋರ್ಸು,
ಆಯ್ತು, ಹಂಗೆ ಹಚ್ಚಕ್ ಬರಲ್ಲ ಈಗ ಕೆಲಸ ಮಾಡ್ಕೈತಲ್ಲ, ಸುಮ್ಮನೆ ಇರ್ಬೇಕು.
ಇದನ್ನ ತೋರ್ಸು.
ಗಲೀಜಾಗೈತೆ ಮಗ?
ಹ್ಮ್ ಗಲೀಜಾಗ.
ಏನ್ ಮಗ ಅದು? ಸಂಡಿಗೆ ಹಾಕೋದು.
ಮನ್ನಿ ಮನ್ನಿ ಬರ್ರಿ ಬರ್ರಿ ಬರ್ರಿ.
ಚಲೋ ಮಾಡ್ಯಾಳ ಅವಳು.
Run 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 run.
ಹೊಡಿ.
ಟೊಮಟೊ ಮಮ್ಮಿ, ಹೆಂಗ್ ಮಾಡುದು? ಹೆಂಗ್ ಮಾಡುದು?
ಹ್ಞೂ, ಹೆಂಗಿಡ್ಬೇಕು?
ಮಮ್ಮಿ, ನಂಗೆ ಕೈ ನಂಗೆ ಕೈ ನಂಗೆ
ನೋವು ಆಕೈತಪ್ಪ. ದೊಡ್ಡ ಕೈಯಿಂದ ಹೊಡ್ಯಕ್ ಬರ್ತದೆ.
ಹ್ಞೂ
ಹ್ಞೂ, ನೋವಾಗಲ್ಲ.
ಹ್ಞೂ
ಹಾಂ, ಬಿಸಿ ಹೋದ ತೆಗಿ ಮಗ, ತೆಗಿಲ್ಲ.
ತಡಿ.
ಹ್ಞೂ,
ಹ್ಞೂ ಹ್ಞೂ ತೆಗಿಯಾಕ.
ಪಲ್ಯ. ಇಲ್ಲಾಂದ್ರೆ ಒಳಗೆ ಶಿಕ್ಷೆ ಆಗ್ಬಿಡುತ್ತೆ, ತೇರ್ ಕರ್ಲಿಲ್ಲ ಅಂದ್ರೆ.
ಹ್ಞೂ, ದೇವ್ರ ಕಟ್ಟಿರಬೇಕು ಅವನು, ಇಲ್ಲ ಕಾಳು ಕುದ್ದಿರ.
ಹ್ಞೂ,
ಹ್ಞೂ
ಗೋವಾ ಮಗ
ನಂಗೆ ಸುತ್ತಾವ.
ಸುಡ್ತಾವ.
ಹ್ಞೂ.
ಹ್ಞೂ, ಆರಿದ್ ಕೊಡ್ತೀನಿ ತಡಿ.
ಮಜ್ಜಿಗೆ ಅದಾವ, ನಿಂಗೆ ಮಜ್ಜಿಗೆ ಅದಾವ. ಅಕ್ಕ ಅಕ್ಕ ಬೇಕಂತ.
ಹ್ಞೂ, ಅಕ್ಕ ತಮ್ಮ ಒಂದ ನೀವು.
ಧ್ರುವ ಧ್ರುವ ಊಟ ಮಾಡ್ಬಾರ ಯಪ್ಪ. ಆ ಮಗ ಹಚ್ಚುತ್ತೇನೆ ಬಾರ ಆ ಮಗ.
ಅದಿಲ್ಲ ಅದನ್ನ ಮಾಮ ಅದನ್ನ ಕರ್ಕೊಂಡ್ ಬರೋಣ.
ಹಾ ಹಾ ಏನ್ ಮಗ
ಅದನ್ನ ಕರ್ಕೊಂಡ್ ಬರೋಣ.
ಊಟಕ್ಕ ನೀನ್ ಹೋಗಿ ಕರ್ಕೊ ಬರ್ತೀಯ ಮಗ?
ಹ್ಮ್.
ಗಾಡಿ ತಗೊಂಡೋಗಿ.
ನಂಗೆ ನಂಗೆ ಸಾವಿ ಬರಲ್ಲ.
ಚಾವಿ ಕೊಡಲ್ಲ ನಾತ?
ಹ್ಮ್
ಯಾರತ್ ಮಾಮನ ಚಾವಿ ಕೊಡಲ್ಲನ?
ಹ್ಮ್
ಈಗ ಅಜ್ಜ ಬೇಕು ಜೊತೆಲಿ ಉಣ್ತೀರನ?
ಹ್ಮ್.
ಏ ಇವತ್ತ ಮಾಮ ನೀನು ಉಂಡ್ಬಿಡು ಬರ್ರಿ ಅಪ್ಪ.
ಹ್ಮ್.
ಅಜ್ಜ ಊರಾಗದನಂತ. ಆ ಮಗ ಊರ್ಗ್ ಹೋಗ್ಯಾನಂತ. ತಂಗಿ ತಲೆ ಹೋಗ್ಯಾನ ಮಗ? ಉಂಡ್ ಬರ್ರಿ.
ಅಲ್ಲ ಮಾತ ಮುಂದೆ ಬರಲ್ಲ.
ಎಲ್ಲಿ? ಇಲ್ ಮಗ ಮುಂಡ್ರಿಗ್ ಹೋಗ್ಯಾನಂತ.
ನಮ್ ನಮ್ದು ನಾವಿರ್ತೀವಿ ಮಾಮ.
ಏನಪ್ಪ?
ಹಾಂ
ಅದನ್ನ ಕರ್ಕೊಂಬ.
ಹಾಂ
ಉಂಡ್ ಬಾರಪ್ಪ ಮಂಜಪ್ಪ,
ಹಾಂ ಬಂದೆ, ಊಟ ಮಾಡಕ್ಕೆ ಬಂದೆ.
ಬಾ ಉಂಡ್ ಬಾ.
ಹ್ಞೂ ನಿನ್ನ ಮಗ ಇಲ್ಲ ನಂಗೆ ಕರೆಯವ ಆತನೇ ಟುಣಕ
ನನ್ ಮಗ ಮಕ್ಕಂಬಿಟ್ಟು ನೋಡಪ್ಪ.
ಚಟ್ಕಂದ ನನ್ನ ಮಾತು ಇವತ್ತು ಈಗ ದಣ್ಕ ಬಂದ್ಬಿಟ್ಟನ.
ಹ್ಮ್ ಅವ್ರ ಅಜ್ಜ ಇಲ್ಲ ಅಂತ ಉಣ್ಣಾಕ, ಅದಕ್ಕ ಮಕ್ಕಂಬಿಟ್ಟು ಯವ್ವ ಮಮ್ಮಿ ಅಂತಂದ.
ಹೌದನ?
ಅವ್ರ ಅಜ್ಜ ಬೇಕಂತ.
ಅವ್ರು ಹಚ್ಬೇಕಂತಾನ ಆತಗ ಭಾರಿ ಬಿಡವ.
ಹ್ಮ್
ಅದನ್ನ ಮೊಮ್ಮಗ ಭಾರಿ ಅದಾರ.
ಹ್ಮ್ ಬೂಟ್.
ಏ ಮಿಡ್ರಿ ಅಂಡ ಬಾಯ್ಲೆ.